Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಶ್ರುತಿ ಬಂದು, ಮೀನಾ ಅವರು ಮನೇಲಿಲ್ವಾ ಮಾವ, ಹೊರಗಡೆ ಹೋಗಿದಾರ ಅಂತ ಕೇಳ್ತಾಳೆ. ಸೂರ್ಯ ಅವಳನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದಾನಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಮನೇಲೇ ಇದ್ರೆ ಚಾಕ್ರಿ ಮಾಡ್ಬೇಕಾಗತ್ತಲ್ಲ, ಅದಕ್ಕೆ ಹೋಟ್ಲಿಗೆ ಚೆನ್ನಾಗ್ ತಿನ್ಸಕ್ ಕರ್ಕೊಂಡು ಹೋಗಿದಾನ ಅವಳ ಗಂಡ. ಇಬ್ರು ಮನೆಗ್ ಬಂದು ಒಂದ್ಸಲ ತೇಗದ್ರೆ ಸಾಕು, ಮನೆ ಎಲ್ಲ ರೂಮ್ ಫ್ರೆಶ್ನರ್ ಹೊಡೆದಿರೋ ತರ ಪರಿಮಳ ಬರುತ್ತೆ, ನೀವೇ ನೋಡ್ತಾ ಇರಿ ಅಂತ ಶಾಂತಿ ಹೇಳ್ತಾರೆ. ಆಲ್ರೆಡಿ ಮನೆಯೆಲ್ಲ ವಾಸನೆ ಬರ್ತಾ ಇದೆಯಲ್ಲ, ಕೇಬಲ್ ಸುಟ್ಟಿರೋ ತರ ನಿನ್ ಕರಳು ಸುಟ್ಟಿರೋ ವಾಸನೆ ಬರ್ತಾ ಇದೆಯಲ್ಲ, ಆ ಮಗ ಸೊಸೆ ಮೇಲೆ ಅದೇನ್ ಬೈಕೋತೀಯ ನೀನು ಅಂತ ರಂಗನಾಥ್ ಹೇಳ್ತಾರೆ. ಬೆಳಿಗ್ಗೆ ಹೋದವ್ರ್ ಕಣೋ, ಇಷ್ಟೊತ್ತಾದ್ರೂನು ಇನ್ನೂ ಪತ್ತೆನೇ ಇಲ್ಲ, ಇದ್ರಲ್ಲೇ ಗೊತ್ತಾಗಲ್ವಾ, ಎಲ್ಲಾದ್ರೂ ಹೋಗ್ಲಿ ಬಿಡಿ, ಅವ್ರಿಲ್ಲ ಅಂತ ನಾವೇನ್ ಉಪವಾಸ ಇರ್ತೀವ, ಅದಕ್ಕೆ ಇವತ್ತು ನಾನೇ ಅಡ್ಗೆ ಮಾಡಿದೀನಿ, ಆದ್ರೆ ಮೈಕೈ ಎಲ್ಲ ಎಷ್ಟೊಂದ್ ನೋವ್ತಾ ಇದೆ ಗೊತ್ತಾ ಅಂತ ಶಾಂತಿ ಹೇಳ್ತಾರೆ. ಒಂದೊತ್ತು ಒಂದೇ ಒಂದೊತ್ತು ಅಡ್ಗೆ ಮಾಡಿದಕ್ಕೆ ನಿಂಗೆ ಇಷ್ಟೊಂದ್ ಮೈಕೈ ನೋವ್ತಾ ಇದೆ ಅಂತ ಹೇಳ್ತಿದ್ಯಲ್ಲ, ಇನ್ನು ಇಡೀ ದಿನ ಇಡೀ ವರ್ಷ ಮನೆ ಕೆಲ್ಸನೆಲ್ಲ ಮಾಡ್ಕೊಂಡು ನಿಮ್ಗೆಲ್ಲ ಅಡ್ಗೆ ತಿಂಡಿ ಮಾಡ್ಕೊಂಡು ಇದಾಳಲ್ಲ, ಅವಳಿಗಿನ್ನೆಷ್ಟು ಮೈಕೈ ನೋವು ಬಂದಿರ್ಬೋದು ಯೋಚನೆ ಮಾಡು ಅಂತ ರಂಗನಾಥ್ ಹೇಳ್ತಾರೆ. ನಿಮ್ಮಪ್ಪನ್ಗೆ ಒಂದು ಚಿಕ್ಕ ಗ್ಯಾಪ್ ಸಿಕ್ಬಿಟ್ರೆ ಸಾಕು, ಅವ್ರ ಸೊಸೆದು ಗುಣಗಾನ ಮಾಡಕ್ ಶುರು ಮಾಡ್ಬಿಡ್ತಾರೆ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಗೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಾಮ್ಮ ಊಟ ಮಾಡು, ನಾನೇ ಇವತ್ತು ಅಡ್ಗೆ ಮಾಡಿದೀನಮ್ಮ ಅಂತ ಶಾಂತಿ ಹೇಳ್ತಾರೆ. ಅಷ್ಟ್ರಲ್ಲಿ ಅಲ್ಗೆ ಮೀನಾ ಬರ್ತಾಳೆ. ಮೀನಾ ನೋಡ್ತದಂಗೆ ರೋಹಿಣಿಗೆ ತುಂಬಾನೇ ಭಯ ಸ್ಟಾರ್ಟ್ ಆಗುತ್ತೆ. ಅಮ್ಮನ್ ಬಗ್ಗೆ ಮೀನಾಗೇನಾದ್ರೂ ಗೊತ್ತಾಗೋಯ್ತಾ, ಇವಳ ಹತ್ರ ಹೇಗ್ ಕೇಳಲಿ ನಾನು ಅಂತ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಆಯ್ತೇನಮ್ಮ, ಊರ್ ಮೆರವಣಿಗೆ ಎಲ್ಲ ಮುಗೀತಾ ನಿಮ್ದು, ಏನ್ ನುಂಗುದ್ರಿ, ಎಗ್ ರೈಸಾ ಫ್ರೈಡ್ ರೈಸಾ ಅಂತ ಶಾಂತಿ ಕೇಳ್ತಾರೆ. ನಿನ್ ಬಾಯಿಗೆ ಫಿಯಲ್ ಏನಾದ್ರೂ ಹಾಕ್ಲಾ, ಏನ್ ಹಾಕಂದ್ರು ಉಜ್ಜಿದ್ರೆ ಸರಿ ಹೋಗುತ್ತೆ ನಿನ್ ಬಾಯಿ. ಏನಮ್ಮ ಮೀನಾ, ಡಾಕ್ಟರ್ ಏನಂದ್ರು ಅಂತ ರಂಗನಾಥ್ ಕೇಳ್ತಾರೆ. ಜ್ವರ ಕಡಿಮೆ ಆಗೋದಕ್ಕೆ ಮಾತ್ರೆ ಕೊಟ್ಟಿದಾರ ಮಾವ ಅಂತೇಳಿ ಮೀನಾ ಬಾಗ್ಲು ಕಡೆನೆ ನೋಡ್ತಾ ಇರ್ತಾಳೆ. ಯಾರನ್ ನೋಡ್ತಾ ಇದೀಯ ತಾಯಿ, ಯಾರ್ ಬರ್ಬೇಕು ಅಂತ ರಂಗನಾಥ್ ಕೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ರೋಹಿಣಿ ಅಮ್ಮ ಅಲ್ಲಿಗ್ ಬರ್ತಾರೆ. ಬನ್ನಿ ಅಮ್ಮ, ಒಳಗಡೆ ಬನ್ನಿ, ಹೇಗಿದ್ದೀರಾ ನೀವು ಅಂತ ರಂಗನಾಥ್ ಕೇಳ್ತಾರೆ. ಚೆನ್ನಾಗಿದೀವಪ್ಪ, ನೀವ್ ಹೇಗಿದ್ದೀರಾ ಅಂತ ರೋಹಿಣಿ ಅಮ್ಮ ಕೇಳ್ತಾರೆ. ಸತ್ಯ ಏನಾದ್ರೂ ಎಲ್ರಿಗೂ ಗೊತ್ತಾಗೋಯ್ತಾ, ಅದಕ್ಕೆ ಇವ್ರು ನಮ್ಮಮ್ಮನ್ ಮನೆಗ್ ಕರ್ಕೊಂಡ್ ಬಂದಿದಾರಾ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಏನಮ್ಮ ಚೆನ್ನಾಗಿದ್ದೀರಾ ಅಂತ ಮನೋಜ್ ಕೂಡ ಕೇಳ್ತಾನೆ. ಅದಕ್ಕೆ ಇವ್ರು ಅಜ್ಜಿ ಊರಿದೆಯಲ್ಲ ಅದ್ರ ಪಕ್ಕದೂರಲ್ಲಿ ಇರೋರಲ್ವಾ ಅಂತ ರವಿ ಕೇಳ್ತಾನೆ. ಹೌದು ರವಿ, ರೋಹಿಣಿ ಮನೆ ಬಿಟ್ಟೋದಾಗ ರೋಹಿಣಿನ ಉಡ್ಕೊಂಡ್ ಹೋಗಿದ್ವಲ್ಲ, ಅವಾಗ ನಾವು ಇವ್ರ ಮನೆಗೂ ಹೋಗಿದ್ವಿ ಅಂತ ಮನೋಜ್ ಹೇಳ್ತಾನೆ. ಇವಳಗ್ ಬೇರೆ ಕೆಲ್ಸ ಇಲ್ಲ, ರೋಡ್ ನಲ್ಲಿ ಹೋಗೋರ್ನೆಲ್ಲ ಮನೆಗ್ ಕರ್ಕೊಂಡ್ ಬಂದ್ಬಿಡ್ತಾಳೆ ಅಂತ ಶಾಂತಿ ಹೇಳ್ತಾರೆ. ಅಯ್ಯೋ ಇವ್ರಿಬ್ರೆ ಎಲ್ಲಿ ಹೋಗ್ಬಿಟ್ರು, ಇನ್ನೂ ಬಂದಿಲ್ವಲ್ಲ ಅಂತ ಮೀನಾ ಹೇಳಕ್ ಬರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಕೃಷ್ಣ ಕರ್ಕೊಂಡ್ ಮನೆ ಒಳಗಡೆ ಬರ್ತಾನೆ. ಕೃಷ್ಣ ನೋಡಿದ್ದೆ ರೋಹಿಣಿಗೆ ಜೀವನೇ ಬಾಯಿಗ್ ಬರುತ್ತೆ. ಓ ಮಗು ನಿನ್ನತ್ರ ಇದಾನ, ನಿದ್ದೆ ಮಾಡ್ಬಿಟ್ಟಿದಾನ ಅನ್ಸುತ್ತೆ, ಇದೇನಪ್ಪಾ ಕಣ್ಗೆ ಇಷ್ಟೊಂದ್ ದೊಡ್ಡ ಬ್ಯಾಂಡೇಜ್ ಹಾಕಿದ್ದಾರೆ, ಏನಾಯ್ತಪ್ಪ ಅಂತ ರಂಗನಾಥ್ ಗಾಬ್ರಿಯಲ್ ಕೇಳ್ತಾರೆ. ಒಂದು ಸಣ್ಣ ಆಕ್ಸಿಡೆಂಟ್ ಅಪ್ಪ ಅಂತ ಸೂರ್ಯ ಹೇಳ್ತಾನೆ. ಹೌದು ಮಾವ, ನಾವು ಹೋಗಿದ್ದ ಹಾಸ್ಪಿಟಲ್ಗೆ ಇವರು ಕೂಡ ಆಂಬ್ಯುಲೆನ್ಸ್ ಅಲ್ಲಿ ಬಂದಿದ್ರು. ಕೃಷ್ಣ ಈ ರೀತಿ ನೋಡಿ ನಾವೇ ಒಂದು ಕ್ಷಣ ಎದುರು ಬಿಟ್ಟಿದ್ವಿ, ಮಗು ಆಟ ಆಡ್ಬೇಕಾದ್ರೆ ಯಾರೋ ಗಾಡಿಯಲ್ಲಿ ಬಂದು ಗುದ್ಬಿಟ್ರಂತೆ ಅಂತ ಮೀನಾ ಹೇಳ್ತಾಳೆ. ರೋಡ್ ನಲ್ಲಿ ಮಕ್ಳಿರೋದು ಗೊತ್ತಾಗ್ದೆ ಗಾಡಿ ಓಡಿಸ್ತಾರಲ್ಲ, ಎಂತ ಕೆಟ್ಟ ಜನ ಇದಾರಪ್ಪ ಅಂತ ರಂಗನಾಥ್ ಬೈತಾ ಇರ್ತಾರೆ. ದೌಲತ್ತಪ್ಪ ದೌಲತ್ತು, ಅವ್ರಿಗೇನು 10 ನಿಮಿಷದ ಕ್ರೇಜ್ ಅಷ್ಟೇ, ಆದ್ರೆ ಅವ್ರು ಮಾಡೋ ಅನಾಹುತದಿಂದ ಪಾಪ ಎಷ್ಟೋ ಜನ ಅಮಾಯಕರು ಜೀವನ ಪೂರ್ತಿ ಬೆಲೆ ತೆರ್ಬೇಕಾಗುತ್ತೆ. ಅಂತವ್ರೇನಾದ್ರೂ ನನ್ ಕೈಗೆ ಸಿಕ್ಕಾಕೋಬೇಕು, ಹಂಗೇನೆ ಅವ್ರ ಅಂಗಾಂಗ ಎಲ್ಲ ಕಿತ್ತು ಬಿಸಾಕ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಪಾಪ ಕಣ್ಣಿಗೆ ತುಂಬಾನೇ ಏಟಾಗಿದ್ಯೇನೋ ಅಂತ ರವಿ ಕೇಳ್ತಾನೆ. ಇಲ್ಲ ಕಣೋ, ಕಣ್ಗೇನ್ ಅಷ್ಟೊಂದ್ ಏಟ್ ಆಗಿಲ್ಲ, ಈ ಉಪ್ಪತ್ರ ಸ್ವಲ್ಪ ಪೂರ್ತಿ ಪರ್ಚ್ಕೊಂಡ್ ಹೋಗ್ಬಿಟ್ಟಿದೆ, ಅಲ್ಲಿ ಸ್ವಲ್ಪ ಏಟಾಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ, ಅದಕ್ಕೆ ಫುಲ್ಲು ಬ್ಯಾಂಡೇಜ್ ಹಾಕ್ಬಿಟ್ಟಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ನಾಳಿದ್ದು ಬ್ಯಾಂಡೇಜ್ ತೆಗಿತಾರಂತೆ ಮಾವ, ಈ 2 ದಿನ ನಮ್ಮನೇಲೆ ಇರ್ಲಿ ಅಂತ ನಾನೇ ಕರ್ಕೊಂಡ್ ಬಂದೆ ಅಂತ ಮೀನಾ ಹೇಳ್ತಾಳೆ. ನೀವೇ ಬೀದಿಯಲ್ಲಿ ಬಿತ್ಕೋತಾ ಇದ್ದೀರಾ, ಜ್ಞಾಪಕ ಏನಾದ್ರೂ ಇದೆಯಾ ನಿಮ್ಗೆ? ಇಲಿಗೂಡಲಿ ಹುಲಿಗಳ ರಾಸಿನೇ ವಾಸ ಮಾಡಕ್ ಬಂದಿರೋ ತರ ಇದೆ ಇಲ್ಲಿ ಪರಿಸ್ಥಿತಿ ಅಂತ ಶಾಂತಿ ಹೇಳ್ತಾರೆ. ಮನೆಗ್ ಬಂದವ್ರ ಮುಂದೆ ಹೀಗೇನೆ ಮಾತಾಡೋದು, ಬುದ್ಧಿನೇ ಇಲ್ವೇನೆ ನಿನ್ಗೆ ಅಂತ ರಂಗನಾಥ್ ಬೈತಾ ಇರ್ತಾರೆ. ಪರವಾಗಿಲ್ಲ ಅಣ್ಣ, ನಾವು ಹಾಸ್ಪಿಟಲ್ ಅಲ್ಲೇ ಇರ್ತೀವಂತ ಹೇಳಿದ್ವಿ, ಸೂರ್ಯನೇ ನಮ್ ಮಾತ್ ಕೇಳ್ದೆ ಇಲ್ಲಿವರೆಗೂ ಕರ್ಕೊಂಡ್ ಬಂದ್ಬಿಟ್ಟ, ನನ್ನಿಂದ ನಿಮ್ಗಳ ಮಧ್ಯೆ ಜಗಳ ಆಗೋದ್ ಬೇಡ, ಪರವಾಗಿಲ್ಲಪ್ಪ ನಾವು ಹೊರ್ಗಡೆನೆ ಇರ್ತೀವಿ, ಸೂರ್ಯ ಕೊಡಪ್ಪ ಮಗುನ ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ಹಿರಿಯಮ್ಮ ಸ್ವಲ್ಪ ನೀವು ಹೊರ್ಗಡೆ ಹೋಗಕ್ಕ ನಾನು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದು ಅಂತ ಸೂರ್ಯ ಹೇಳ್ತಾನೆ. ಏಯ್, ಯಾರನ್ ಕೇಳಿ ಕರ್ಕೊಂಡ್ ಬಂದಿಯೋ, ಇದು ನನ್ ಮನೆ ಅಂತ ಶಾಂತಿ ಹೇಳ್ತಾರೆ. ಈ ಮನೆ ನಮ್ಮ ಅಪ್ಪನ ಹೆಸರಲ್ಲಿ ಕೂಡ ಇದೆ ಅಂತ ಸೂರ್ಯ ಹೇಳ್ತಾನೆ. ನೋಡ್ ಶಾಂತಿ, ಮಗುಗೆ ಏಟಾಗಿದೆ, ತಾಯಿ ಇಲ್ದಿರೋ ಮಗು ಕಣೆ ಅದು ಅಂತ ರಂಗನಾಥ್ ಹೇಳ್ತಾರೆ. ಒಂದ್ ವೇಳೆ ಈ ಮಗುಗೆ ಅಮ್ಮ ಏನಾದ್ರೂ ಇದ್ದಿದ್ರೆ ಅದೆಷ್ಟು ಸಂಕಟ ಪಡೋರೋ ಯೋಚನೆ ಮಾಡಿ. ಈ ಮಗುನು ಅಷ್ಟೇ, ನಾವೆಲ್ಲ ಎಷ್ಟೇ ನೋಡ್ಕೊಂಡ್ರು ಪಾಪ ಈ ಮಗು ಸುಮ್ನಾಗ್ಬಿಡತ್ತೆ, ಆದ್ರೆ ತಾಯಿ ಸ್ಪರ್ಶ ಇದ್ರೇನೆ ಈ ಮಗುಗುನು ಸಮಾಧಾನ ಆಗೋದು. ಆದ್ರೆ ಪಾಪ ಈ ಮಗುಗೆ ಆ ಅದೃಷ್ಟನೇ ಇಲ್ಲ. ಕಡೆ ಪಕ್ಷ ಈ ಮಗು ಹುಷಾರಾಗುವರ್ಗಾದ್ರೂ ನಮ್ ನೆರಳಲ್ಲಾದ್ರೂ ಇರ್ಲಿ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ರೀ, ಈಗಾಗ್ಲೇ ಎಲ್ರು ರೂಮ್ಗೋಸ್ಕರ ಕಿತ್ತಾಡ್ತಾ ಇದಾರೆ, ಈಗ ಇವ್ರೆಲ್ಲಿರ್ತಾರೆ? ಏನೇ ಮಾರಮ್ಮ, ಅಲ್ಲ ಅಲ್ಲ ಮೀನಮ್ಮ, ಅವನ್ಗಂತೂ ಬುದ್ಧಿ ಇಲ್ಲ, ನಿನಗೇನಮ್ಮ ಆಗಿತ್ತು ಅಂತ ಶಾಂತಿ ಕೇಳ್ತಾರೆ. ಕ್ರಿಶ್ ಒಂದ್ಸಲ ನನ್ ಜೀವನೇ ಕಾಪಾಡಿದಾನೆ, ಅವ್ರ ಕಷ್ಟ ಅಂದಾಗ ನಾನ್ ಹಾಗೇನೆ ಬಿಡಕ್ಕಾಗುತ್ತಾ ಅಂತ ಮೀನಾ ಹೇಳ್ತಾಳೆ. ಅಷ್ಟೊಂದ್ ಅಕ್ರೆ ಇದ್ರೆ ನೀನ್ ನಿನ್ ತಾಯಿ ಮನೆಗಲ್ವಾ ಕರ್ಕೊಂಡ್ ಹೋಗ್ಬೇಕಾಗಿರೋದು, ಇಂಥವ್ರಿಗೆ ಸೇವೆ ಮಾಡಕ್ಕೆ ಅಂತಾನೆ ನಿಮ್ಮಮ್ಮ ದೊಡ್ಡ ಅರಮನೆ ಕಟ್ಸಿದಾರಲ್ಲಮ್ಮ ಅಂತ ಶಾಂತಿ ಹೇಳ್ತಾರೆ. ಹೌದೌದು, ನೀವೇನ್ ದೊಡ್ಡ 5 ಸ್ಟಾರ್ ಹೋಟ್ಲುನೇ ಕಟ್ಟಿಸ್ಬಿಟ್ಟಿದೀರಾ, ಇವಾಗ ಏನ್ ನಿಮ್ ಸಮಸ್ಯೆ ಅಂತ ಸೂರ್ಯ ಕೇಳ್ತಾನೆ. ನೀವಿಬ್ರೇ ಕಣೋ ನನ್ ಸಮಸ್ಯೆ, ಅಲ್ಲ ಯಾರ್ಯಾರನೋ ಮನೆಗ್ ಕರ್ಕೊಂಡ್ ಬರ್ತೀರಲ್ಲ ಅಂತ ಶಾಂತಿ ಹೇಳ್ತಾರೆ. ಯಾರ್ಯಾರೋ ಅಲ್ಲ, ಯಾರನ್ನೇ ಕರ್ಕೊಂಡ್ ಬಂದ್ರು ಅವ್ರನ್ನ ಮನೆಗ್ ಕರೆದು ಉಪಚರಿಸೋದು ಮನುಷ್ಯರಾಗಿರೋ ಮನುಷ್ಯ ಧರ್ಮ ಕಣೆ. ನೋಡಿ ತಾಯಿ, ನೀವಿಬ್ರು ಇಲ್ಲೇ ಇರಿ, ಅವಳಿಗೆ ಸ್ವಲ್ಪ ಯಾವಾಗ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ ಅಷ್ಟೇ, ನೀವೇನು ಬೇಜಾರ್ ಮಾಡ್ಕೋಬೇಡಿ ಅಂತ ರಂಗನಾಥ್ ಹೇಳ್ತಾರೆ. ಅಮ್ಮ ಅವ್ರ ಇಲ್ಲೇ ಇರ್ಲಿ ಬಿಡಮ್ಮ, ಈ ಆಂಟಿ ತುಂಬಾನೇ ಒಳ್ಳೆಯವರಮ್ಮ, ಅವ್ರ ಮನೆಗ್ ಹೋದಾಗ ನಂಗೆ ಕಾಫಿ ತಿಂಡಿ ಎಲ್ಲಾ ಕೊಟ್ಟಿದ್ರು ಅಂತ ಮನೋಜ್ ಹೇಳ್ತಾನೆ. ಕಾಫಿ ತಿಂಡಿ ಕೊಟ್ಬಿಟ್ರೆ ಒಳ್ಳೆಯವ್ರಾಗ್ಬಿಡ್ತಾರಾ ಅಂತ ಶಾಂತಿ ಹೇಳ್ತಾರೆ. ಚಿಕ್ಕ ಹುಡ್ಗ ಅಮ್ಮ, ಕಣ್ಣಿಗ್ ಬೇರೆ ಕಟ್ಟಾಕಿದಾರೆ, ಅವ್ರು ಎಲ್ಲಿ ಹೋಗ್ತಾರೆ ಹೇಳಿ, 2 ದಿನ ಇಲ್ಲೇ ಇರ್ಲಿ ಬಿಡಮ್ಮ ಅಂತ ರವಿ ಹೇಳ್ತಾನೆ. ಇವ್ರು ಉಳ್ಕೊಳಕ್ಕೆ ಜಾಗ ಎಲ್ಲಿದೆ ಅಂತ ಶಾಂತಿ ಕೇಳ್ತಾರೆ. ನಮ್ ರೂಮ್ ನಲ್ಲೇ ಇರ್ಲಿ ಬಿಡಿಯತ್ತೆ ಅಂತ ರೋಹಿಣಿ ಹೇಳಿದ್ದೆ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ನಿಮ್ ರೂಮ್ ನಲ್ಲ? ಅಲ್ಲ ಕಣಮ್ಮ ರೋಹಿಣಿ, ಇದು ನೀನ್ ಹೇಳ್ತಾ ಇರೋ ಮಾತಾ ಅಂತ ಶಾಂತಿ ಕೇಳ್ತಾರೆ. ಹೌದು ಅತ್ತೆ, ಈ ಆಂಟಿ ಮನೋಜ್ ಅವ್ರಿಗೆ ಸಹಾಯ ಮಾಡಿದ್ರು ಅಂತ ಇವರೇ ಹೇಳ್ತಾ ಇದಾರಲ್ಲ, ಹಾಕಿದ್ಮೇಲೆ ನಮ್ ಕೈಲಾದ ಸಹಾಯನ ನಾವ್ ಇವ್ರಿಗೆ ಮಾಡ್ಬೇಕಲ್ವಾ, ಪರವಾಗಿಲ್ಲ ಅತ್ತೆ, ಇವ್ರು ನಮ್ ರೂಮ್ ನಲ್ಲೇ ಇರ್ಲಿ ಅಂತ ರೋಹಿಣಿ ಹೇಳ್ತಾಳೆ. ನಿನ್ಗೆ ಎಷ್ಟು ವರ್ಷನೋ ಗೊತ್ತಿಲ್ಲ ಪೌಡ್ರು, ಆದ್ರೆ ಇಷ್ಟು ವರ್ಷದಲ್ಲಿ 2 ಒಳ್ಳೆ ಕೆಲಸ ಮಾಡಿದೀಯ. ಒಂದು ಆ ಗಂಡು ಮುತ್ತೈದೆಗೆ ಬಾಳ್ ಕೊಟ್ಟಿದ್ದು, ಇನ್ನೊಂದು ಈ ಎಳೆ ಮಗುಗೆ ರೂಮ್ ಕೊಟ್ಟಿದ್ದು. ಇವಾಗ ಮುಗಿತಲ್ಲ ಎಲ್ಲ, ಮೀನಾ ಹೋಗಮ್ಮ, ಇವ್ರಿಗೆ ಊಟದ ವ್ಯವಸ್ಥೆ ಮಾಡು ಅಂತ ಸೂರ್ಯ ಹೇಳ್ತಾನೆ. ನೋಡಿ, ನಾನು ಆಲ್ರೆಡಿ ಅಡ್ಗೆ ಮಾಡಿದೀನಿ, ಅದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಇವ್ರಿಗೆ ಬೇಕಾದ್ರೆ ಬೇರೆ ಮಾಡ್ಕೊಂಡ್ ನೀನು ಅಂತ ಶಾಂತಿ ಹೇಳ್ತಾರೆ. ಏಯ್ ನೀನ್ ಸ್ವಲ್ಪ ಸುಮ್ನೆ ಇರೆ, ಫಸ್ಟ್ ಕರ್ಕೊಂಡೋಗಿ ಮಗುನ ಮಲಗಿಸಪ್ಪ, ಆಮೇಲೆ ಅದನ್ನೆಲ್ಲ ನೋಡೋಣ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲ, ಯಾವಾಗ್ಲೂ ಈ ಮಗು ಜೊತೆ ನೀವೇ ಇರ್ತೀರಾ, ಅವ್ರ ಅಪ್ಪ ಅಮ್ಮ ಎಲ್ಲೋದ್ರು ಮುಂದಕ್ಕೆ ಅವರು ಇಲ್ಲೇ ಬಂದ್ ಸೆಟ್ಲ್ ಆಗ್ಬಿಡ್ತಾರ ಹೆಂಗೆ ಅಂತ ಶಾಂತಿ ಕೇಳ್ತಾರೆ. ಅಯ್ಯೋ ಯಾಕತ್ತೆ ಆತರ ಎಲ್ಲ ಮಾತಾಡ್ತಿದ್ದೀರಾ, ಆ ಮಗುಗೆ ತಂದೆ ತಾಯಿ ಯಾರು ಇಲ್ಲ, ಇವರೇ ಅವನನ್ನ ನೋಡ್ಕೊಂತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಆದ್ರೆ ನಿಮ್ಗೆ ಒಬ್ರು ಮಗಳಿದ್ದಾಳೆ ಅಂತ ಹೇಳಿದ್ರಲ್ವಾ ಒಂದ್ಸಲ ಅಂತ ರಂಗನಾಥ್ ಕೇಳ್ತಾರೆ. ಅವಳು ದುಬೈನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ಸರಿನಮ್ಮ, ಇರ್ಲಿ ಬಿಡಿ, ಪರವಾಗಿಲ್ಲ, ಬನ್ನಿ ಎಲ್ರು ಊಟ ಮಾಡೋಣ ಅಂತ ರಂಗನಾಥ್ ಹೇಳಿ ಎಲ್ರನ್ನೂ ಕರ್ಕೊಂಡ್ ಹೋಗ್ತಾನೆ. ಸೂರ್ಯ ಮೀನಾ ಕೂಡ ಮಗುನ ಕರ್ಕೊಂಡು ರೂಮಲ್ಲಿ ಮಲಗಿಸಕ್ ಹೋಗ್ತಾರೆ. ನೋಡ್ದಮ್ಮ ರೋಹಿಣಿ, ಏನೇನೆಲ್ಲ ಮಾಡ್ತಾ ಇದಾರೆ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು. ಕರ್ಮ, ಬೀದಿ ಬಿಕಾರಿಗಳನ್ನೆಲ್ಲ ಮನೆ ಒಳಗಡೆ ತಂದು ಇಟ್ಕೋತಾ ಇದಾರೆ. ಅಲ್ಲ, ಈ ಮಗುಗೆ ಅಪ್ಪ ಅಮ್ಮ ಇಲ್ವಾ, ಅಥವಾ ಈ ಮಗು ಬೇಡ ಅಂತ ಅವ್ರ ಅಪ್ಪ ಅಮ್ಮ ಬಿಟ್ಟೋಗಿದಾರ ಹೇಗೆ, ಒಂದು ಗೊತ್ತಾಗ್ತಾ ಇಲ್ವಲ್ಲ. ಈ ಅಮ್ಮ ಬೇರೆ ಮಾತೇ ಆಡಲ್ಲ, ಜೊತೆಗೆ ಆ ಮಗು ಹುಟ್ಟು ಎಂತದ್ದೋ ಏನೋ ಅಂತ ಶಾಂತಿ ಹೇಳ್ತಿದಂಗೆ ರೋಹಿಣಿ ಜೋರಾಗಿ ಅತ್ತೆ ಅಂತ ಕೂಗ್ತಾಳೆ. ಏನಮ್ಮ ಏನಾಯ್ತು ಅಂತ ಶಾಂತಿ ಕೇಳ್ತಾರೆ. ಅತ್ತೆ ಅವ್ರು ಕೇಳಿಸ್ಕೊತಾರ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಕೇಳಿಸ್ಕೊಬಿಟ್ರೆ ಮನೆ ಬಿಟ್ಟು ಹೋಗ್ಬಿಡ್ತಾರೆ ಅನ್ಕೊಂಡಿದ್ಯಾ, ಇದೆಲ್ಲ ನಿಂಗ್ ಗೊತ್ತಿಲ್ಲಮ್ಮ, ಇಂಥ ಜನ ಬಿಟ್ಟಿಯಾಗಿ ಸಿಗೋದ್ ಏನನ್ನೂ ಬಿಡಲ್ಲ. ರೋಹಿಣಿ, ಈ ಅಮ್ಮ ಮಗು ಇಬ್ರು ನಾಳೆ ಮನೆ ಬಿಟ್ಟು ಹೋಗ್ಬೇಕು, ಅದಕ್ಕೆ ನೀನೇ ಒಂದೇನಾದ್ರೂ ವ್ಯವಸ್ಥೆ ಮಾಡ್ಬೇಕು. ನೀನೇ ತಾನೇ ಗುಂಗ್ರಿ, ನಿನ್ನ ಗುಂಗ್ರು ತಲೆನಲ್ಲಿ ಈ ಮನೆ ಹಾಳ ಐಡಿಯಾ ಎಲ್ಲ ಬೇಜಾನ್ ನೋಡ್ತಾ ಇರುತ್ತೆ, ಒಂದ್ ಐಡಿಯಾನ ಉಪಯೋಗಿಸು. ನಾಳೆನೆ ಅವ್ರಿಬ್ರು ಮನೆಯಿಂದ ಹೊರ್ಗಾಕೋ ಜವಾಬ್ದಾರಿ ನಿಂದು, ಅದನ್ನ ಫಸ್ಟ್ ಮಾಡು ಅಂತೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ರೋಹಿಣಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಕೃಷ್ಣ ನೋಡಕ್ಕೆ ಅಂತ ರೂಮ್ ಗೋಡ್ ಬರ್ತಾಳೆ. ಕ್ರಿಶ್ ಸ್ಥಿತಿನ ನೋಡಿ ತುಂಬಾನೇ ನೊಂದ್ಕೊಂಡು ಕಣ್ಣೀರಾಗ್ತಾ ನಾನ್ ಏನ್ ಮಾಡ್ಲಿ ಅಂತ ಒದ್ದಾಡ್ತಾ ಇರ್ತಾಳೆ. ಅದಾದ್ಮೇಲೆ ಎಲ್ರು ಊಟ ಮಾಡಿ ಮಲ್ಕೊಂಡಿರ್ತಾರೆ. ರೋಹಿಣಿ ಹತ್ರ ಕ್ರಿಶ್ ಬಂದು ರೋಹಿಣಿನ ಎಪ್ಸಿ, ಅತ್ತೆ ನೀವ್ ಯಾಕತ್ತೆ ನನ್ ಜೊತೆ ಮಾತಾಡ್ತಾ ಇಲ್ಲ, ಹೇಳಿ ಅತ್ತೆ, ಏನಾದ್ರೂ ಮಾತಾಡಿ ಅತ್ತೆ ಅಂತ ಹೇಳ್ತಾ ಇದ್ದಂಗೆ ರೋಹಿಣಿಗೆ ಎಚ್ಚರಾಗಿ ತುಂಬಾನೇ ಶಾಕ್ ಆಗುತ್ತೆ. ಕ್ರಿಶ್ ನೀನ್ ಯಾಕೆ ಇಲ್ಲಿ ಬಂದೆ ಅಂತ ರೋಹಿಣಿ ಕೇಳ್ತಾರೆ. ಅತ್ತೆ ನೀವ್ ಯಾಕೆ ನನ್ ಜೊತೆ ಮಾತಾಡ್ತಾ ಇಲ್ಲ, ಪ್ಲೀಸ್ ಮಾತಾಡಿ ಅತ್ತೆ ನನ್ ಜೊತೆ ಅಂತ ಕ್ರಿಶ್ ಹೇಳ್ತಿದಂಗೆ ಮನೋಜ್ಗೂ ಕೂಡ ಎಚ್ಚರಾಗಿ, ರೋಹಿಣಿ ಏನಿದೆಲ್ಲ, ಆ ಹುಡ್ಗ ಯಾಕೆ ನಿನ್ನ ಅತ್ತೆ ಅಂತ ಕರೀತಾ ಇರೋದು ಅಂತ ಮನೋಜ್ ಕೇಳ್ತಾನೆ. ಅದು ನನ್ಗೂ ಗೊತ್ತಾಗ್ತಾ ಇಲ್ಲ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಯಾಕತ್ತೆ, ನಾನು ನಿಮಗ್ ಗೊತ್ತಿಲ್ವಾ? ಅಲ್ಲ ಅತ್ತೆ, ನೀವ್ ಯಾಕೆ ನನ್ನನ್ನ ನೋಡಕ್ ಬರ್ಲಿಲ್ಲ, ನನ್ ಮೇಲೆ ನಿಮ್ಗೆ ಏನಾದ್ರೂ ಕೋಪನಾ, ನಾನ್ ನಿಮಗ್ ಬೇಡ್ವಾ ಅತ್ತೆ ಅಂತ ಕ್ರಿಶ್ ರೋಹಿಣಿ ಹತ್ರ ಕ್ವಶನ್ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ರೋಹಿಣಿ ಅಮ್ಮ ಓಡ್ ಬಂದು, ಕ್ರಿಶ್ ನಡಿ ನೀನು ಹೋಗೋಣ, ಏನ್ ಮಾಡ್ತಾ ಇದೀಯ ಅಲ್ಲಿ ಅಂತ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮನೋಜ್ ಸ್ಟಾಪ್ ಮಾಡಿ, ಒಂದ್ ನಿಮಿಷ ಇರಿ, ಏ ಹುಡ್ಗ ಯಾರೋ ನಿಮ್ಮತ್ತೆ ಅಂತ ಮನೋಜ್ ಕೇಳ್ತಾರೆ. ಕಲ್ಯಾಣಿ ಅತ್ತೆ ಅಂತ ಕ್ರಿಶ್ ಹೇಳ್ತಾನೆ. ಏ ಹುಡ್ಗ, ಇವ್ರು ಕಲ್ಯಾಣಿ ಅಲ್ಲಪ್ಪ, ಇವ್ರು ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ಇಲ್ಲ ಇಲ್ಲ, ಇವ್ರು ರೋಹಿಣಿ ಅತ್ತೆ ಅಲ್ಲ, ಇವ್ರು ಕಲ್ಯಾಣಿ ಅತ್ತೆನೆ ಅಂತ ಕ್ರಿಶ್ ಹೇಳ್ತಾನೆ. ರೋಹಿಣಿ ಕಲ್ಯಾಣಿ ಏನಿದೆಲ್ಲ, ಏನ್ ನಡೀತಾ ಇದೆ ಅಲ್ಲಿ, ರೋಹಿಣಿ ಏನಾಗ್ತಾ ಇದೆ ಅಲ್ಲಿ ಅಂತ ಮನೋಜ್ ಕೇಳ್ತಾನೆ. ಪಾಪ ಮಗುಗೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ ರೀ, ಕನ್ಸೋ ಭಯನೋ ಏನೋ ಆಗಿರ್ಬೇಕು, ಈಗ ಯಾಕೆ ಮನೋಜ್ ಇಷ್ಟೊಂದ್ ತಲೆ ಕೆಡ್ಸ್ಕೊಂತಾ ಇದ್ದೀರಾ? ಅಮ್ಮ ನೀವು ಮಗುನ ಕರ್ಕೊಂಡೋಗಿ, ಮನೋಜ್ ನೀವು ಮಲ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾ ಇದ್ದಂಗೆ ಚಪ್ಪಾಳೆ ಸೌಂಡ್ ಆಗುತ್ತೆ. ಯಾರಂತ ನೋಡಿದ್ರೆ ಸೂರ್ಯ ಬಂದಿರ್ತಾನೆ. ಅಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕಂಟಿನ್ಯೂಷನ್ ವಿಡಿಯೋನ ಪಾರ್ಟ್ 2 ಅಲ್ಲಿ ಹಾಕಿರ್ತೇನೆ, ಮಿಸ್ ಮಾಡ್ದೆ ನೋಡಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.